ಅನ್ನಿಸ್ತು. ಮಿತ್ರರೇ, ಇವತ್ತು ಎಲ್ಲ ನನ್ನ ಪ್ರಿಯ ಮಿತ್ರರೇ ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಟ್ಟು ತುಂಬಾ ಸುಂದರವಾಗಿ ನಡೆಸ್ಕೊಟ್ಟಿದ್ದಾರೆ. ನಾನಲ್ಲಿ ಕೂತಾಗ ಒಂದೆರಡು ಮೂರು ಸಂಗತಿಗಳನ್ನ ನೋಡ್ತಾ ಇದ್ದೆ. ಇನ್ಫ್ಯಾಕ್ಟ್ ಟ್ವಿಟರ್ ಅಲ್ಲಿ ತುಂಬಾ ಗಮನಿಸುವಂತ ಒಂದೆರಡು ಮೂರು ಸಂಗತಿ ಆಗಿದೆ. ಮೊದಲನೇದು, ಭಾರತ ಇವತ್ತು ಆಂಟಿ ಟ್ಯಾಂಕ್ ಮಿಸೈಲ್ಗಳನ್ನ ಮೊನ್ನೆ ಏನ್ ಪಿನಾಕ ಟೆಸ್ಟ್ ಮಾಡಿದ್ರು, ಇದು ಮತ್ತೊಂದು ಆಂಟಿ ಟ್ಯಾಂಕ್ ಮಿಸೈಲ್ಗಳನ್ನ ಭಾರತ ಟೆಸ್ಟ್ ಮಾಡಿದೆ ಅಂಡ್ ಸಕ್ಸಸ್ಫುಲಿ ಟೆಸ್ಟ್ ಆಗಿದೆ. ಇದು ಮೊದಲನೇ ಸಂಗತಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೆ. ಎರಡನೇದು, ತುಂಬಾ ಕೆಟ್ಟದಾಗಿರುವಂತ ಒಂದು ಸುದ್ದಿ ನ್ಯೂಜಿಲೆಂಡ್ನಿಂದ ಬಂದಿದೆ. ಅಪ್ಪ ಹೇಳ್ತಿದ್ರು ಯಾರು ಸಾಯಬಾರದು, ಯಾರು ಸತ್ತಿದ್ದನ್ನ ಸಂಭ್ರಮಿಸಬಾರ್ದು ಅಂತ. ಅಫ್ಕೋರ್ಸ್ ಅದು ಈ ದೇಶದ ಈ ನೆಲ ಕಳಿಸಿರುವಂತ ದೊಡ್ಡ ಗುಣ. ನ್ಯೂಜಿಲೆಂಡ್ನ ಕ್ರೈಸ್ಟ್ ಚರ್ಚ್ನಿಂದ ಒಂದು ಕೆಟ್ಟ ಸುದ್ದಿ ಬಂದಿದೆ. ಎಷ್ಟು ಕೆಟ್ಟದಾಗಿದೆ ಅಂತಂದ್ರೆ ಅನ್ಇಮ್ಯಾಜಿನಬಲ್. ಯಾಕೆ ಇದನ್ನ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ ಅಂತಂದ್ರೆ, ವೆಸ್ಟರ್ನ್ ಮೀಡಿಯಾ, ಪಶ್ಚಿಮದ ಮಾಧ್ಯಮಗಳು ಯಾವತ್ಯಾವತ್ತು ಭಾರತದ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಗುತ್ತೋ ಅದನ್ನ ಅತ್ಯಂತ ಆರ್ಡಿನರಿ ಅಂತ ಭಾವಿಸ್ಬಿಡತ್ತೆ. ಈ ದೇಶದ ಕೆಲವು ಅಯೋಗ್ಯರು ಇದ್ದಾರೆ, ಈ ನೆಲದಲ್ಲಿ ಬೆಳೆದಂಥವ್ರು, ಇಲ್ಲಿನ ಅನ್ನ ತಿಂದವರು, ಇಲ್ಲಿನ ಗಾಳಿ ಸೇವಿಸೋರು, ಇಲ್ಲಿನ ನೀರು ಕುಡಿಯುವಂಥವ್ರು ಬುರ್ಹಾನ್ ವಾನಿ ತೀರ್ಕೊಂಡಾಗ he was a son of a head master ಅಂತ ಬರೀತಾರೆ. ಅಂದ್ರೆ ಒಬ್ಬ ಮೇಷ್ಟ್ರ ಮಗ, ಅಯ್ಯೋ ಪಾಪ ಅನ್ನೋ ತರ ಬುರ್ಹಾನ್ ವಾನಿ ಬಗ್ಗೆ ಬರೀತಾರೆ. ಅದನ್ನೇ ವೆಸ್ಟರ್ನ್ ಮೀಡಿಯಾಗಳು ಹೇಳ್ ತಗೊಂಡು ನುಗ್ಗಿದ್ದಾನೆ. ಆ ಗನ್ ತಗೊಂಡು ನುಗ್ಗಿ ಮಸೀದಿಯಲ್ಲಿ 40 ಜನರನ್ನು ಹೊಡೆದುರುಳಿಸಿದ್ದಾನೆ, ಸಾಯಿಸಿದಾನೆ 40 ಜನರನ್ನು. ಏನ್ ಮಾಡಿದಾನೆ ಗೊತ್ತಾ? ತನ್ನ ಎದೆಗೆ ಫೇಸ್ಬುಕ್ ಅನ್ನ ಆನ್ ಮಾಡಿಕೊಂಡು ತಾನು ಶೂಟ್ ಮಾಡ್ತಾ ಇರೋದನ್ನ ಲೈವ್ ಆಗಿ ತೋರಿಸ್ಕೊಂಡೇ ಶೂಟ್ ಮಾಡಿದ್ದಾನೆ 40 ಜನರನ್ನು. ಇಷ್ಟು ಕ್ರೌರ್ಯ ಸಮಾಜದೊಳಗೆ ಹೊಕ್ಕಬಿಟ್ಟಿದೆ ಅಂತಂದ್ರೆ, ನೀವು ನನ್ನನ್ನ ಕೊಲ್ತೀಯ ಅಂದ್ರೆ ಅದೇ ರೀತಿ ನಿನ್ನನ್ನು ಕೊಲ್ಲುವನು ಮತ್ತೊಬ್ಬನು ಇರ್ತಾನೆ ಅನ್ನೋದನ್ನ ಮರಿಬಾರದು ಅನ್ನೋ ಎಚ್ಚರಿಕೆ ಇಟ್ಕೊಂಡೇ ಈ ಮಾತನ್ನ ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು ಅಂತ. ಆದ್ರೆ ಮಿತ್ರರೇ, ಇವತ್ತು ಭಾರತ ಇವತ್ತೇನು ಇಷ್ಟೂ ದಿನ ತನ್ನ ಮೇಲೆ ಆಗ್ತಾ ಇರುವಂತ ಆಕ್ರಮಣವನ್ನ ಜಗತ್ತಿಗೆ ಡಾಸಿಯರ್ಸ್ ಗಳನ್ನ ಕೊಟ್ಟು ಕೊಟ್ಟು ಕೊಟ್ಟು, ಡಾಸಿಯರ್ಸ್ ಅಂದ್ರೆ ಪ್ರೂಫ್ ಕೊಟ್ಟು, ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇರೋದು, ನಮ್ಗೆ ಆಕ್ರಮಣ ಮಾಡ್ತಾ ಇರೋದು ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳು ಅಂತ ಪ್ರೂಫ್ ಕೊಟ್ಟು ಕೊಟ್ಟು ಸಾಕಾದ ನಂತರ ಇವತ್ತು ನಾವೊಂದು ಅಟ್ಯಾಕ್ ಮಾಡಿದ್ವಲ್ಲ, ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಲ್ಲ, ಒಂದು ಏರ್ ಸ್ಟ್ರೈಕ್ ಮಾಡಿದ್ವಲ್ಲ, ಅದನ್ನ ಇಡೀ ಜಗತ್ತು ಹೇಗೆ ಗೌರವಿಸ್ತಾ ಇದೆ ಅಂತಂದ್ರೆ ಬಹಳ ಹೆಮ್ಮೆ ಪಡಿ. ಇಡೀ ಜಗತ್ತಿನಲ್ಲಿ ಒಂದೇ ಒಂದು ರಾಷ್ಟ್ರ ಭಾರತ ನಡೆಸಿದ ಏರ್ ಸ್ಟ್ರೈಕ್ ಅನ್ನ ತಪ್ಪು ಅಂತ ಹೇಳಲಿಲ್ಲ. ಇದು ಭಾರತದ ಸಾಮರ್ಥ್ಯ ಇದು ಅಂತ. ಭಾರತದ ಏರ್ ಫೋರ್ಸ್ ನ ನಮ್ಮ ಸೈನಿಕರು ಅತ್ಯದ್ಭುತವಾದ ದಾಳಿ ನಡೆಸಿದ್ರು. ಈ ಹಿಂದೆ ನಮ್ಮ ಆರ್ಮಿನವರು ಅತ್ಯದ್ಭುತವಾದ ದಾಳಿಯನ್ನ ಸಂಘಟಿಸಿದ್ರು. ಅದಾದ ನಂತರ ನೇವಿನವರು ಕೇಳ್ತಾ ಇದ್ದರಂತೆ, ನಮ್ಮ ಹಡಗು ಖಾಲಿ ನಿಂತಿದೆ, ನಾವು ಮೀನ್ ಹಿಡಿಲಿಕ್ಕೆಲ್ಲ ಬಂದಿರೋದು, ನಮಗೂ ಏನಾದ್ರೂ ಕೆಲಸ ಕೊಡಿ ಅಂತ. ಅಂಡ್ ಬಿಲೀವ್ ಮೀ, ಇವತ್ತು ಭಾರತದ ಸೇನೆಯ ಕೆಪಾಸಿಟಿ ಹೇಗಿದೆ ಅಂತಂದ್ರೆ, ನಾನು ಮೊನ್ನೆ ಯಾರಿಗೋ ತಮಾಷೆ ಮಾಡ್ತಾ ಹೇಳ್ತಿದ್ದೆ, ಇಂಡಿಯಾ ಪಾಕಿಸ್ತಾನ್ ವಾರ್ ಆದ್ರೆ ಈ ವಾರು ಮುಂದಿನ 4 ದಿನಗಳಿಗಿಂತ ಹೆಚ್ಚು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಪಾಕಿಸ್ತಾನದ ಬಳಿ ಅವರನ್ನ ಸಸ್ಟೈನ್ ಮಾಡ್ಕೊಳ್ಳುವಂತ 4 ದಿನಕ್ಕೆ ಸಾಕಾಗುವಷ್ಟು ಫಾರೆಕ್ಸ್ ರಿಸರ್ವ್ ಬಿಟ್ರೆ 5ನೇ ದಿನಕ್ಕೆ ಬೇಕಾಗುವಷ್ಟು ದುಡ್ಡೇ ಇಲ್ಲ ಅಂದ್ಮೇಲೆ 5ನೇ ದಿನ ಎಲ್ಲಿಂದ ನಡಿಲಿಕ್ಕೆ ಸಾಧ್ಯ ಯುದ್ಧ ಅಂತ. ಇದು ಮೊದಲನೇ ಪಾಯಿಂಟ್. ಎರಡನೇದು, ಇಂಡಿಯನ್ ನೇವಿ ಎಷ್ಟು ಸ್ಟ್ರಾಂಗ್ ಆಗಿದೆ ಇವತ್ತು ಅಂತಂದ್ರೆ, ಇಂಡಿಯನ್ ಓಷನ್ ರೀಜನ್ ನಲ್ಲಿ ಪಾಕಿಸ್ತಾನಕ್ಕೆ ಯಾರ್ಯಾರು ಆಯಿಲ್ ಸಪ್ಲೈ ಮಾಡ್ತಾರೋ ಅಷ್ಟು ಆಯಿಲ್ ಅನ್ನ ತಡೆಯುವಂತ ಕೆಪಾಸಿಟಿ ಇವತ್ತು ಭಾರತಕ್ಕಿದೆ. ಉಲ್ಟಾ ನಮ್ಮ ಆಯಿಲ್ ಸಪ್ಲೈ ಅನ್ನ ತಡೆಯುವಷ್ಟು ಕೆಪಾಸಿಟಿ ಪಾಕಿಸ್ತಾನಕ್ಕಿಲ್ಲ. ಇನ್ನೊಂದು ಆಶ್ಚರ್ಯದ ಸಂಗತಿ ಹೇಳ್ತೀನಿ, ಪಾಕಿಸ್ತಾನದಲ್ಲಿ ಏನ್ ಎನರ್ಜಿ ಪ್ರೊಡಕ್ಷನ್ ಆಗುತ್ತೋ ಆ ಎನರ್ಜಿ ಪ್ರೊಡಕ್ಷನ್ ಅಲ್ಲಿ ನಾನ್ ಲೆಕ್ಕ ಹಾಕಿರುವ ಅಂದಾಜಿನ ಪ್ರಕಾರ 65% energy production based on external imports. ಹೊರ ದೇಶದಿಂದ ಏನ್ ತಗೊಂಡ್ ಬರ್ತಾರೋ ಅದರ ಆಧಾರದ ಮೇಲೆ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ. ನನ್ನ ದೇಶದ 76% ಎನರ್ಜಿ ನೀವೇನ್ ನೋಡ್ತಿದ್ದೀರಿ, ಈ ಎಲ್ಲ ಲೈಟ್ಸ್ ಅಥವಾ ಇದನ್ನೆಲ್ಲ ನೋಡ್ತಿದ್ದೀರಿ, ಈ 76% ಎನರ್ಜಿ ಕೋಲ್ ಎನರ್ಜಿ ಮತ್ತು 100% ಇಂಡಿಯಾದಲ್ಲೇ ಆಗುವಂತದ್ದು. ಸೊ ಯುದ್ಧ ನಡೆದು ಜಗತ್ತೆಲ್ಲ ನಮಗೆ ಎನರ್ಜಿ ಸಪ್ಲೈ ಮಾಡೋದಿಲ್ಲ ಅಂತ ನಿಂತರು ಮುಂದಿನ 6 ತಿಂಗಳುಗಳಿಗೆ ಭಾರತದಲ್ಲಿ ಏನೂ ಕೊರತೆ ಇಲ್ಲ. ಹೀಗಾಗಿ 6 ತಿಂಗಳು ಮಿನಿಮಮ್ ಸಸ್ಟೈನ್ ಮಾಡುವ ಕೆಪಾಸಿಟಿ ನಮಗಿದೆ. 4 ದಿನದ ನಂತರ 5 ದಿನದ ಊಟಕ್ಕೇನು ಗತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇದು ಭಾರತದ ಕೆಪಾಸಿಟಿ ಅಂತ. ನಾವಿವತ್ತು ಎಷ್ಟು ಸ್ಟ್ರಾಂಗ್ ಆಗಿ ಬೆಳೆದು ನಿಂತಿದ್ದೀವಿ ಅಂತಂದ್ರೆ, ನಿನ್ನೆ ನೀವು ಸುದ್ದಿ ಕೇಳಿರ್ಬೋದು, ಚೀನಾ ಭಾರತಕ್ಕೆ ನಾವು ಮೌಲಾನಾ ಮಸೂದ್ ಅಜರ್ನ, I repeat, Maulana Masood ಅಜರ್ನ ನೀವು ಜಗತ್ನಲ್ಲಿ ಅವನನ್ನ ಬ್ಯಾನ್ ಮಾಡಬೇಕು, ಒಂದು ಬ್ಯಾನ್ಡ್ ಟೆರರಿಸ್ಟ್ ನ ಲಿಸ್ಟಿಗೆ ಸೇರಿಸಬೇಕು ಅಂತಂದ್ರೆ ಚೀನಾ ವಿಟೋ ಪವರ್ ಯೂಸ್ ಮಾಡಿ UNSC, UN security council ನಲ್ಲಿ ಅವನಿಗೆ ಅದನ್ನು ಕೊಡಬಾರದು, ಅವನನ್ನ ಹಾಕಿ ಬ್ಯಾನ್ ಮಾಡಬಾರದು ಅಂತ ಹೇಳಿ ವಿಟೋ ಪವರ್ ಯೂಸ್ ಮಾಡ್ತು. ಆದ್ರೆ ಇವತ್ತೇನಾಗಿದೆ ಗೊತ್ತೇನು? ಇವತ್ತು ಫ್ರಾನ್ಸ್ ಅವನಿಗೆ ಸಂಬಂಧಪಟ್ಟಂತ ಎಲ್ಲ ಅಸೆಟ್ಸ್ ಏನು ಫ್ರಾನ್ಸ್ ಅಲ್ಲಿ ಇದೆಯೋ ಅಷ್ಟನ್ನು ವಶಪಡಿಸ್ಕೊಳ್ಬೇಕು ಅಂತ ಫ್ರಾನ್ಸ್ ಹೇಳಿದ ನಂತರ ಯುನೈಟೆಡ್ ಏನು ಯುರೋಪಿಯನ್ ಯೂನಿಯನ್ ನಲ್ಲಿ ಅವನನ್ನ ಟೆರರಿಸ್ಟ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಈಗ ಭಾರತ ಏನು ಅವನನ್ನ ಟೆರರಿಸ್ಟ್ ಅಂತ ಕನ್ಸಿಡರ್ ಮಾಡಬೇಕು, ಇಡೀ ಯುರೋಪಿಯನ್ ಯೂನಿಯನ್ ಅದಕ್ಕೆ ಜಾಯಿನ್ ಆಗ್ತಾ ಇದೆ. ಇದು ಇವತ್ತು ಬಂದಿರುವಂತ ಹೊಸ ಸುದ್ದಿ ಅಂತ. ಬರೀ ಯುರೋಪಿಯನ್ ಯೂನಿಯನ್ ಅಷ್ಟೇ ಅಲ್ಲ, ಯಾವಾಗ ಯುರೋಪಿಯನ್ ಯೂನಿಯನ್ ಸೇರ್ಕೊಳ್ಳುತ್ತೋ ಆಗ ವೆಸ್ಟರ್ನ್ ಕಂಟ್ರೀಸ್ ಒಂದಾದ್ಮೇಲೆ ಒಂದು ಜಾಯಿನ್ ಆಗ್ತಾ ಹೋಗುತ್ತೆ. ಚೀನಾ ಜಗತ್ನಲ್ಲಿ ಏಕಾಂಗಿಯಾಗಿರುವಂತ ರಾಷ್ಟ್ರವಾಗುತ್ತೆ. ಇದು ಕಳೆದ 70 ವರ್ಷಗಳಲ್ಲಿ ಭಾರತ ನಾವು ಎಕ್ಸ್ಟರ್ನಲ್ ಅಫೇರ್ಸ್ ಅಲ್ಲಿ ಸಾಧಿಸಿರುವಂತ ಅಪ್ರತಿಮವಾದ ವಿಕ್ರಮ ಅನ್ನೋದನ್ನ ಯಾವ ಕಾರಣಕ್ಕೂ ಮರೀಲಿಕ್ಕಿಲ್ಲ ಅಂತ. ಮಿತ್ರರೇ, ಏ ನಯಾ ಹಿಂದೂಸ್ತಾನ, ಏ ನಯಾ ಭಾರತ. ಈ ಹೊಸ ಭಾರತ ಹೇಗಿದೆ ಅಂತಂದ್ರೆ, ನಾವು ಯಾರ ಮುಂದೆಯೂ ವೀಕ್ ಆಗಿ ತಲೆ ತಗ್ಗಿಸಿ ನಿಲ್ಲುವಂತ ಜನಾಂಗ ಅಲ್ಲ, ಎಲ್ಲರ ಮುಂದೆಯೂ ಎದೆ ಎತ್ತಿ ನಿಲ್ಲುವಂತ ಜನಾಂಗ ಅಂತ. ಇವತ್ತು ನಂಗೆ ಬಹಳ ಹೆಮ್ಮೆ ಇರುವಂತ ಸಂಗತಿ ಏನು ಅಂತಂದ್ರೆ, ನಾವು ಸಂದೀಪ್ ಉನ್ನಿಕೃಷ್ಣನ್ ನಂಗೆ ಬಹಳ ಈ ಕಾರ್ಯಕ್ರಮಕ್ಕೆ ನಾನು ಬಹಳ ಪ್ರೀತಿಯಿಂದ ಬರೋದು, ಪ್ರತಿ ವರ್ಷ ನೀವೆಲ್ಲ ಬನ್ನಿ ಅಂತ ಯಾಕೆ ಕರೆಯೋದು ಅಂತಂದ್ರೆ, ಸಂದೀಪ್ ಉನ್ನಿಕೃಷ್ಣನ್ ಅವರು ತೀರಿಕೊಂಡಂತ ದಿನವನ್ನ ನಾವು ಸೆಲೆಬ್ರೇಟ್ ಮಾಡ್ತಿಲ್ಲ, ಅವ್ರು ಹುಟ್ಟಿದಂತ ದಿನವನ್ನು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಯಾಕೆಂದ್ರೆ ಈ ದೇಶದಲ್ಲಿ ಸೈನಿಕನಾಗೋದು ತೀರಿಕೊಳ್ಳಿಕ್ಕೆ ಅಂತಲ್ಲ, ಆತ ಭಾರತದ ಜನರನ್ನ ರಕ್ಷಣೆ ಮಾಡಲಿಕ್ಕೆ, ಎರಡನೇದು ಶತ್ರುಗಳನ್ನ ಕೊಲ್ಲಲಿಕ್ಕೆ ಅಂತಾನೆ ಸೇರೋದು. ಹೀಗಾಗಿ ಸಂದೀಪನ ಹುಟ್ಟಿನಿಂದ ನಾವು ಪ್ರೇರಣೆ ತೆಗೆದುಕೊಳ್ಬೇಕಾಗಿದೆ, ಹೊಸ ಭಾರತವನ್ನ ಕಟ್ಟುವಂತ ಕಲ್ಪನೆಯನ್ನ ಇಲ್ಲಿಂದ ತೆಗೆದುಕೊಂಡು ಹೋಗಬೇಕಾಗಿದೆ ಎನ್ನುವ ಕಾರಣಕ್ಕೋಸ್ಕರವೇ ಇವತ್ತು ಈ ದಿನವನ್ನ ಆಚರಣೆ ಮಾಡ್ತಾ ಇರೋದು. ನೆನ್ಪಿಟ್ಕೊಳ್ಳಿ, ಇದು ಸಂದೀಪ್ ಉನ್ನಿಕೃಷ್ಣನ್ ಅವರ ಒಬ್ಬರ ಬರ್ತ್ಡೇ ಅಲ್ಲ, ಈ ನೆಪದಲ್ಲಿ ನಾವು ಈ ದೇಶವನ್ನ ಕಾಯ್ತಾ ಇರುವಂತ ಪ್ರತಿಯೊಬ್ಬ ಸೈನಿಕರ ಬರ್ತ್ಡೇನು ಆಚರಣೆ ಮಾಡ್ತಿದ್ದೀವಿ. ಮಾರ್ಚ್ 15 ನಮ್ಮ ಪಾಲಿಗೆ ಸೈನಿಕರ ಬರ್ತ್ಡೇ ಆಗಿ ಆಚರಣೆಯಾಗಬೇಕಾಗಿರುವಂತ ದಿನ ಅನ್ನೋದು ನಮಗೆಲ್ಲ ಗೊತ್ತಿರುವಂತ ಸಂಗತಿ. ಹೀಗಾಗಿ ಇವತ್ತು ಯಾರು ನೀವೆಲ್ಲ ಬಂದಿದ್ದೀರಿ, ನಾನು ತುಂಬಾ ಹೆಮ್ಮೆಯಿಂದ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತೀನಿ. ಮುಂದಿನ ಹಾಡು ಬಹಳ ಸುಂದರವಾಗಿರುವಂತ ಹಾಡು, ಮೇ ಬಿ ಸ್ವಲ್ಪ ಸ್ಲೋ ಅಂತ ಅನ್ನಿಸ್ಬೋದು, ಆದ್ರೆ ಈ ಹಾಡು ಇಡೀ ಭಾರತವನ್ನ ಕಟ್ಟಿಕೊಡುವಂತ ಹಾಡು. ಏನ್ ವಿಶೇಷ ಈ ಹಾಡಿಂದು ಅಂತಂದ್ರೆ, ಮೇ ರಹೂ ಯಾ ನಾ ರಹೂ ಭಾರತ ರೆಹನಾ ಚಾಹಿಯೇ ಅಂತ ಮಣಿಕರ್ಣಿಗಾದ ಹಾಡಿದು. ನಾನಿರ್ಲಿ ಅಥವಾ ಇಲ್ದೇ ಇರ್ಲಿ, ನನ್ನ ದೇಶ ಭಾರತ ಮಾತ್ರ ಇರಲೇಬೇಕು ಎನ್ನುವಂತ ಅದ್ಭುತವಾದ ಗೀತೆ. ಇವತ್ತಿನ ಕಾರ್ಯಕ್ರಮದ ವೈಶಿಷ್ಟ್ಯ ಏನ್ ಗೊತ್ತೇನು? ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ 5 ವರ್ಷಗಳಲ್ಲಿ ಹಿಂದೆಂದೂ ಇಲ್ಲದಷ್ಟು ಅತ್ಯಂತ ಶ್ರೇಷ್ಠ ಸೇನಾನಿಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಯೂನಿಫಾರ್ಮ್ ನಲ್ಲಿ ವಿಂಗ್ ಕಮಾಂಡರ್ ಇಲ್ಲಿಗೆ ಬರ್ತಾರೆ. ಇವತ್ತು ಕಾರ್ಗಿಲ್ ನಲ್ಲಿ ಯುದ್ಧದಲ್ಲಿದ್ದಂತ, ಪುಲ್ವಾಮಕ್ಕೆ ಹತ್ತಿರದಲ್ಲೇ ಇದ್ದಂತ, ಮೊನ್ನೆ ದಾಳಿ ಆದಾಗ ಪುಲ್ವಾಮಕ್ಕೆ ಹತ್ತಿರದಲ್ಲೇ ಇದ್ದಂತ ಕಾರ್ಗಿಲ್ನಿಂದ ಲ್ಯಾನ್ಸ್ ನಾಯಕ್ 4 ದಿನ ಆಗಿದೆ ಬೆಂಗಳೂರಿಗೆ ಬಂದು, ಅವ್ರು ನೇರವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ಇವತ್ತು ಅನೇಕ ಸರ್ವಿಂಗ್ ಸೇನಾನಿಗಳು ಇಲ್ಲಿದ್ದಾರೆ. ಇವತ್ತು ತಮ್ಮ ಮಕ್ಕಳನ್ನ ಸಮಾಜಕ್ಕೋಸ್ಕರ ಸಮರ್ಪಣೆ ಮಾಡಿದ ಆ ವೀರ ತಾಯಂದ್ರು ಇವತ್ತು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಒಂದು ಅದ್ಭುತವಾದ ದಿನಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಇಲ್ಲಿಂದ ವಾಪಸ್ ಹೋಗುವಾಗ ಸುಮ್ಮನೆ ಹೋಗ್ಬೇಡಿ, ಹೃದಯವನ್ನು ತುಂಬಿಸ್ಕೊಂಡು ಹೋಗಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ನಂಗೆ ಗೊತ್ತಿದೆ ನಮ್ದೆಲ್ರದು ಎನರ್ಜಿ ಹೇಗೆ ಅಂತಂದ್ರೆ ಒಂದ್ ಸ್ವಲ್ಪ ಹೊತ್ತು ಮೇಲಕ್ಕೆ ಹೋಗ್ಬಿಡತ್ತೆ, ಆ ನಂತರ ಸಂಜೆ ಆದ ತಕ್ಷಣ ಇಳಿದು ಬಿಡುತ್ತೆ. ಈ ಭೂಮಿಯು ಎಂಥದ್ದು ಅಂತಂದ್ರೆ, ನನಗೆ ಆ ಹುಡುಗರು ಹೇಳ್ತಾ ಇರುವಾಗ ಕೇಳ್ತಿದ್ದೆ ನಾನು, ಈ ಭೂಮಿ ಯಾವ ಭೂಮಿ ಅಂತಂದ್ರೆ, ಒಂದು ಸಂದೀಪ್ ಉನ್ನಿಕೃಷ್ಣನ್ ಅವರ ಮನೆ ಇದೆ, ಎರಡನೇದು ಮೊನ್ನೆ ತಾನೇ ಕಳೆದ ಕೆಲವಾರು ದಿನಗಳ ಹಿಂದೆ ಸೂರ್ಯಕಿರಣ್ನ ಎರಡೂ ವಿಮಾನಗಳು ಇಲ್ಲೇ ಅಕ್ಕಪಕ್ಕದಲ್ಲಿ ಬಿದ್ದು ಅಂತ ಬೆಳಗ್ಗೆ ಅಪ್ಪ ಹೇಳುವಾಗ ಗಾಬರಿ ಆಗ್ಬಿಡ್ತು ನನಗೆ. ನೀವು ವಾಪಸ್ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ, ಎರಡು ತೆಂಗಿನ ಮರಗಳು ಪೂರ್ತಿ ಸುಟ್ಟು ಹೋಗಿವೆ, ದಾರಿಯಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಯಾವ ಸೂರ್ಯಕಿರಣ ವಿಮಾನಗಳು ಆಗಸದಲ್ಲಿ ಚಿಮ್ಮಿದಾಕ್ಷಣ ಒಂದಕ್ಕೊಂದು ಡಿಕ್ಕಿ ಹೊಡ್ಕೊಳ್ತೋ ಇಲ್ಲೇ ದೊಡ್ಡ ಸದ್ದು ಮಾಡ್ಕೊಂಡು ಬಿದ್ದಿದ್ದು. ಇಲ್ಲೇ ಅನೇಕ 3-4 ವಿಂಗ್ ಕಮಾಂಡರ್ಗಳು, ಬಹುಶಃ ಇಬ್ಬರಾದ್ರೂ ವಿಂಗ್ ಕಮಾಂಡರ್ಗಳು ಇಲ್ಲಿದ್ರು. ಒಬ್ಬ ವಿಂಗ್ ಕಮಾಂಡರ್ದಂತೂ ಮೇಲಿಂದ ಕೆಳಗೆ ಬೀಳಬೇಕಾದ್ರೆ ಪ್ಯಾರಾಶೂಟ್ ಕೊನೆ ಹಂತದಲ್ಲಿ ವೈರಿಕ್ತಾಕಿ ಕಟ್ಟಾಗಿ ಬಿದ್ದು ಮೈಕೈ ಮುರ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಇದೇ ಜಾಗದಲ್ಲಿ ಅಂತ. ಅದೇ ಜಾಗದ ಹತ್ತಿರದಲ್ಲಿ ನಾವೆಲ್ಲ ಕೂತಿದ್ದೀವಿ. ಹೀಗಾಗಿ ಈ ಜಾಗದಲ್ಲಿ ಏನೋ ಒಂದು ವೈಶಿಷ್ಟ್ಯ ಇದೆ. ಇಲ್ಲಿಂದ ಹೋಗಬೇಕಾದ್ರೆ, ಇಲ್ಲಿಂದ ಹೋದ ನಂತರ ನೀವು ಖಾಲಿ ಹೋಗಿ ಮನೆಯಲ್ಲಿ ರಾತ್ರಿ ನಿದ್ದೆ ಹೊಡೆದು ಮತ್ತೆ ಮಾರನೇ ದಿನ ನಾರ್ಮಲ್ ಆಗ್ತೀರಾ ಅಂತಂದ್ರೆ ಅದ್ರಲ್ಲಿ ಬಹಳ ವಿಶೇಷ ಇಲ್ಲ. ನಾವೊಂದು ಮಹತ್ವದ ಸಂಕಲ್ಪವನ್ನ ಇಲ್ಲಿಂದ ಹೋಗ್ಬೇಕಾದ್ರೆ ತೆಗೆದುಕೊಳ್ಬೇಕು. ನೆನ್ಪಿಟ್ಕೊಳ್ಳಿ, ಯಾವ ದಿನ ಮರಿತೀರೋ ಗೊತ್ತಿಲ್ಲ, ಆದ್ರೆ ಮಾರ್ಚ್ 15 ಇನ್ಮೇಲೆ ಪ್ರತಿಯೊಬ್ಬರು ನಮ್ಮ ನಮ್ಮ ಮನೆಗಳಲ್ಲಾದ್ರೂ ಸೆಲೆಬ್ರೇಟ್ ಮಾಡಬೇಕಾಗಿರುವಂತ ದಿನ ಅಂತ ನೆನ್ಪಿಟ್ಕೊಳ್ಳಿ. ಇದು ಸಂದೀಪ್ ಉನ್ನಿಕೃಷ್ಣನ್ ಬರ್ತ್ಡೇ ಅಷ್ಟೇ ಅಲ್ಲ, ನಾವು ಯುವಾ ಬ್ರಿಗೇಡ್ನಿಂದ ಇದನ್ನ ಸೈನಿಕರ ದಿನಾಚರಣೆಯಾಗಿ, ಸೈನಿಕರ ಜನ್ಮದಿನವನ್ನಾಗಿ ನಾವು ಇನ್ ಮುಂದೆ ಪ್ರತಿ ವರ್ಷ ಸೆಲೆಬ್ರೇಟ್ ಮಾಡೋಣ. ಎಲ್ಲಿ ನಾವು ಇರ್ತೀವೋ ಸಂದೀಪ್ ಉನ್ನಿಕೃಷ್ಣನ್ ಅವರನ್ನ, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರನ್ನ ಸೆಂಟರ್ ಆಗಿಟ್ಕೊಂಡು ನಾವಿನ್ ಮುಂದೆ ಇದನ್ನ ಸೈನಿಕರ ಹುಟ್ಟಿದ ಹಬ್ಬ, ನಮ್ಮ ನಡುವೆ ಯಾವ ಸೈನಿಕರು ಇರ್ತಾರೋ ಆ ಸೈನಿಕರನ್ನ ಕರೆದು ಸಂದೀಪ್ ಅವ್ರು ಹುಟ್ಟಿದಬ್ಬ ಅಂದ್ರೆ ನಮ್ಮ ಪಾಲಿಗೆ ನಿಮ್ ಹುಟ್ಟಿದಬ್ಬ ಅಂತ ನಾವು ಹೆಮ್ಮೆಯಿಂದ ಆಚರಣೆ ಮಾಡುವಂತ ಈ ದಿನ ನಮ್ಮದಾಗ್ಲಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೀನಿ. ಹೋಗುವಾಗ ಸುಮ್ಮನೆ ಹೋಗ್ಬೇಡಿ. ಈ ತಂದೆ ತಾಯಿ ಯಾರು ಸಂದೀಪರ ತಂದೆ ತಾಯಿ ಇದ್ದಾರಲ್ಲ, ಆರ್ಡಿನರಿ ತಂದೆ ತಾಯಿ ಅಲ್ಲ. ಬೇರೆಯವರ ಅನೇಕ ತಮ್ಮ ಮಕ್ಕಳನ್ನ ಕಳ್ಕೊಂಡಂತ ತಂದೆ ತಾಯಿರು, ನಾನು ಪ್ರತಿ ಬಾರಿ ಇದನ್ನ ನೆನಪಿಸ್ಕೊಳ್ತೀನಿ, ಯಾಕೆ ಅವ್ರನ್ನ ಬಹಳ ಇಷ್ಟಪಡ್ತೀನಿ ಅನ್ನೋ ಕಾರಣಕ್ಕೆ ಅದು ಒಂದು. ಅನೇಕ ಮಕ್ಕಳನ್ನ ಕಳ್ಕೊಂಡ ತಂದೆ ತಾಯಿಯಂದ್ರು ಮನೆಯೊಳಗೆ ಒಂಟಿ ಆಗ್ಬಿಡ್ತಾರೆ, ಮಕ್ಕಳನ್ನ ಕಳ್ಕೊಂಡು ಕೊರಗ್ತಾ ಇರ್ತಾರೆ. ಆದ್ರೆ ಈ ತಂದೆ ತಾಯಿ ಕೊರಗೋದನ್ನೇ ಜೀವನವಾಗಿಸ್ಕೊಳ್ಳಿಲ್ಲ. ಬದಲಿಗೆ ಏನ್ ಮಾಡಿದ್ರು ಗೊತ್ತಾ? ತನ್ನ ಮಗನನ್ನ ಕಳ್ಕೊಂಡ್ವಿ ನಿಜ, ಆದ್ರೆ ಲಕ್ಷಾಂತರ ಮಕ್ಕಳು ನಮಗೋಸ್ಕರ ಕಾಯ್ತಿದ್ದಾರೆ, ಅವರಿಗೆ ಪ್ರೇರಣೆ ಕೊಡುವ ಜೀವಗಳು ನಾವು ಆಗಬೇಕು ಅಂತ ಇವತ್ತು ನಾಡಿನಾದ್ಯಂತ ದೇಶದಾದ್ಯಂತ ತಿರುಗಾಡ್ತಾರಲ್ಲ ಅವರು. ಕರ್ನಾಟಕದಲ್ಲಿ ಈ ಮನೇಲಿರೋದು ಬಹಳ ಅಪರೂಪ. ನೀವು ಯಾವಾಗ್ಲಾದ್ರೂ ಕೇಳಿ, ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಉತ್ತರ ಭಾರತದಲ್ಲಂತೂ ಯಾವಾಗ್ಲೂ ಕಾರ್ಯಕ್ರಮದಲ್ಲಿರ್ತಾರೆ. ಕಾಲೇಜಿನ ಮಕ್ಕಳಿಗೆ ಪ್ರೇರಣೆ ಕೊಡುವಂತ ಕೆಲಸ ಮಾಡ್ತಾರಲ್ಲ. ಅನೇಕ ಸಂದೀಪರು ಹುಟ್ಟಬೇಕಾಗಿರುವಂತ ಆ ಚಿಂತನೆಯನ್ನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಅಕ್ಷಯ್ ಗಿರೀಶ್ ಅವರ ಅಪ್ಪ ಅಮ್ಮ ಕೂಡ ಇವತ್ತು ಬಂದಿದ್ರು, ವಿಂಗ್ ಕಮಾಂಡರ್ ಅಕ್ಷಯ್ ಗಿರೀಶ್ ಅವರದ್ದು. ಅವರು ಕೂಡ ಅಂಥದ್ದೇ ಪ್ರೇರಣೆಯ ಶಕ್ತಿ. ನಾನು ಯಾಕೆ ಇವನ್ನೆಲ್ಲ ನಿಮ್ಗೆ ಹೇಳ್ತಿದ್ದೀನಿ ಅಂತಂದ್ರೆ, ಯಾರಾದ್ರೂ ಒಬ್ಬ ಸ್ಟಾರ್ ಬಂದ ತಕ್ಷಣ ನಮ್ಗೆಲ್ರಿಗೂ ಗೊತ್ತಾಗ್ಬಿಡತ್ತೆ ಸ್ಟಾರ್ ಬಂದ್ರು ಅಂತ. ಸಿಗ್ನೇಚರ್ ತಗೊಳ್ಳಿಕ್ಕೆ ಓಡ್ತೀವಿ, ಫೋಟೋ ತಗೊಳ್ಳಿಕ್ಕೆ ಓಡ್ತೀವಿ. ಆದ್ರೆ ನಿಮ್ ಜೀವನದಲ್ಲಿ ನಿಜವಾದ ಸೆಲ್ಫಿ ಮತ್ತು ನಿಜವಾದ ಫೋಟೋ ಅಂತ ಯಾವ್ದಾದ್ರು ಇದ್ರೆ ಅದು ಈ ತಂದೆ ತಾಯಿಯರ ಜೊತೆ, ಈ ವೀರರ ಜೊತೆ ಇರುವಂತ ಫೋಟೋಗೆ ಮಾತ್ರ ನಿಜವಾದ ಬೆಲೆ ಅಂತ ನಾನು ಯಾವಾಗ್ಲೂ ಅನ್ಕೊಳ್ಳೋದು. ಹಿಂಗಾಗಿ ನೀವು ಅವ್ರ ಜೊತೆ ಕಾಲ ಕಳೆಯುವಾಗ ಹೆಚ್ಚು ಸಮಯವನ್ನ ಇವತ್ತು ಕಳ್ಕೊಳ್ಳಿ. ಆ ಭಾವನೆಯನ್ನ ಚೆನ್ನಾಗಿ ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿಂದ ಹೋಗ್ಬೇಕಾದಾಗ ನಿಜವಾದ ಭಾವವನ್ನ ತುಂಬಿಕೊಂಡು ಹೊರಡಿ ಅಂತ ನಾನು ಕೇಳಲಿಕ್ಕಷ್ಟೇ ನಿಂತ್ಕೊಂಡೆ. ಮಿತ್ರರೇ, ಈ ದೇಶ ಒಂದು ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ಮಾಡ್ತು, ಕಳೆದ ಕೆಲವಾರು ದಿನಗಳ ಹಿಂದೆ ಇನ್ನೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತು. ಅದನ್ನೇ ರಾಜನಾಥ್ ಸಿಂಗ್ ಅವರು ಪದೇ ಪದೇ ಹೇಳ್ತಿದ್ರು, ಥರ್ಡ್ ಸರ್ಜಿಕಲ್ ಸ್ಟ್ರೈಕ್ ಒಂದು ಮಾಡಿದ್ದೀವಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ. ಇವತ್ತು ಅದನ್ನು ರಿವೀಲ್ ಮಾಡಿದ್ದಾರೆ. ಮಯನ್ಮಾರ್ ಅನ್ನ ಬಳಸ್ಕೊಂಡು ಮಯನ್ಮಾರ್ನ ಗಡಿಯಲ್ಲಿದ್ದ, ಮಿಜೋರಾಂನ ಗಡಿಯಲ್ಲಿದ್ದಂತ ಟೆರರಿಸ್ಟ್ ಆರ್ಗನೈಸೇಷನ್ ಧ್ವಂಸ ಮಾಡಿದ್ದಾರೆ. ಆ ಟೆರರಿಸ್ಟ್ ಆರ್ಗನೈಸೇಷನ್ ಪಾಕಿಸ್ತಾನದಿಂದ ಸಪೋರ್ಟೆಡ್ ಆಗಿರಲಿಲ್ಲ, ಚೀನಾದಿಂದ ಸಪೋರ್ಟ್ ಆಗಿದ್ದಂತ ಟೆರರಿಸ್ಟ್ ಆರ್ಗನೈಸೇಷನ್ ನ ಧ್ವಂಸ ಮಾಡಿ ಭಾರತಕ್ಕೆ ಮುಂದಾಗಬಹುದಾಗಿರುವಂತ ದೊಡ್ಡ ಹೊಡೆತವನ್ನ ತಡೆಗಟ್ಟಿದ್ದಾರೆ. ನನಗೆ ಬಹಳ ಸಂತೋಷದ ಸಂಗತಿ ಏನು ಅಂತಂದ್ರೆ, ನಾವು ದುಃಖದ ಜೊತೆಗೆ ಈ ಖುಷಿಯನ್ನು ಸಂಭ್ರಮಿಸಬೇಕು ಮಿತ್ರರೇ. ಇವತ್ತಿನ ಮತ್ತೊಂದು ಸುದ್ದಿ ನಾನು ನೋಡ್ತಾ ಕೂತಿದ್ದೆ, ಒಬ್ಬ ISI agent ಅನ್ನ ರಾಜಸ್ಥಾನದಲ್ಲಿ ಬಂಧಿಸಿದ್ದಾರೆ ಇವತ್ತು. ಈ ISI agent ಪಾಕಿಸ್ತಾನಕ್ಕೆ, ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಏರ್ ಫೋರ್ಸ್ ನಲ್ಲಿ ಯಾವ ಬದಲಾವಣೆ, ಯಾವ ಮೂವ್ಮೆಂಟ್ ಆದ್ರೂ ಕೂಡ ಆತ ಪಾಕಿಸ್ತಾನದ ತನ್ನ ಹ್ಯಾಂಡ್ಲರ್ಸ್ಗೆ ಸುದ್ದಿ ಮುಟ್ಟಿಸ್ತಾ ಇದ್ದ. ಅವನನ್ನು ಹಿಡಿದ ನಂತರ ದೊಡ್ಡದೊಂದು ರ್ಯಾಕೆಟ್ ಓಪನ್ ಅಪ್ ಆಗಿದೆ. ನನ್ನ ದೇಶದಲ್ಲೇ ಇದ್ದುಕೊಂಡು, ನನ್ನ ದೇಶದ ಅನ್ನ ತಿಂದುಕೊಂಡು, ನನ್ನ ದೇಶಕ್ಕೆ ಮೋಸ ಮಾಡ್ತಾ ಇದ್ದ ಈ ಜನರನ್ನ ಇವತ್ತು ಹಿಡ್ಕೊಂಡು ಈ ದೇಶ ಅವರನ್ನ ಇಂಟ್ರಾಗೇಟ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅದರ ಅರ್ಥ ಏನು ಅಂತಂದ್ರೆ, ಈ ದೇಶ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾದಂತ ಸ್ಥಿತಿ ಈಗ ಬಂದಿದೆ ಅಂತ. ಸೈನಿಕರು ಬರೀ ಗಡಿಯಲ್ಲಿ ನಿಂತಿರ್ಬೇಕಾಗಿರೋರಲ್ಲ, ನಾವು ಕೂಡ ಇರಬೇಕು. This is election hour. Election hour ಅಲ್ಲಿ ಹೇಗಾಗತ್ತೆ ಅಂತಂದ್ರೆ, ಹೇಗಾದ್ರೂ ಮಾಡಿ ಭಾರತೀಯರಿಗೆ ಮನೆಯಿಂದ ಆಚೆ ಬರ್ಲಿಕ್ಕೆ ಹೆದರಬೇಕಾಗಿರುವಂತ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಪ್ರತಿಯೊಬ್ಬರು ಪ್ರಯತ್ನ ಪಡ್ತಿರ್ತಾರೆ. ಅಂತ ಹೊತ್ತಲ್ಲಿ ನಾನು ಮತ್ತು ನೀವು ಈ ರಾಷ್ಟ್ರದೊಂದಿಗೆ ಗಟ್ಟಿಯಾಗಿರೋಣ. ಈ ರಾಷ್ಟ್ರಕ್ಕೆ ಸಾಯೋದು ತುಂಬಾ ದೂರದ ಮಾತು, ಆದರೆ ರಾಷ್ಟ್ರಕ್ಕಾಗಿ ಬದುಕ್ತೀನಿ ಅಂತ ಹೇಳುವಂತ ಜೀವ ನಮ್ಮದಾಗ್ಲಿ ಅಂತ. ನಮಗೋಸ್ಕರ ಬದುಕಲಿಕ್ಕೇನು ಯಾವಾಗ್ಲೂ ಇರುತ್ತೆ. ಮದುವೆ ಆದ್ಮೇಲೆ ಹೆಂಡತಿ, ಮಕ್ಕಳಾದ್ಮೇಲೆ ಆ ಮಕ್ಕಳ ಜೀವನ, ಅವ್ರನ್ನ ಬೆಳೆಸೋದು, ಅವ್ರನ್ನ ಕಾಲೇಜಿಗೆ ಕಳಿಸು, ಅವ್ರಿಗೊಂದು ಕೆಲಸ ಹುಡುಕೊಡು, ಇದು ಎಲ್ಲರ ಬದುಕೆ. ಆದ್ರೆ ಅಲ್ಲಿವರೆಗೂ ನಾನು ನನ್ನ ಬದುಕನ್ನ ಈ ರಾಷ್ಟ್ರಕ್ಕೋಸ್ಕರ ಸಮರ್ಥವಾಗಿ ಉಪಯೋಗಿಸ್ತೀನಿ ಅಂತ ಹೇಳುವಂತ ಶಕ್ತಿವಂತ ಬದುಕು ನಮ್ದಾಗ್ಬಿಟ್ರೆ ನನ್ನ ಭಾರತ ಬಲುಬೇಗ ಶ್ರೇಷ್ಠ ಮಟ್ಟಕ್ಕೆ ಇರುತ್ತೆ. ಬಹಳ ದೂರ ಇಲ್ಲ ಮಿತ್ರರೇ, ಬಹಳ ದೂರ ಇಲ್ಲ. ಬಿಲೀವ್ ಮೀ, ಇನ್ ಹಾರ್ಡ್ಲಿ ಬರಲಿರೋ ಒಂದು ದಶಕಗಳಲ್ಲಿ ಇಡೀ ಜಗತ್ತು ಭಾರತವನ್ನ ಕಣ್ಣು ಕುಕ್ಕುವಂತೆ ನೋಡುವಷ್ಟು ಎತ್ತರಕ್ಕೆ ಭಾರತ ಬೆಳೆದು ನಿಲ್ಲುವಂತ ವಾತಾವರಣ ಕಣ್ಣೆದುರಿಗೆ ಕಾಣ್ತಾ ಇದೆ. ಯಾವ್ದು ಪ್ರೂಫ್ಸ್? ಇವತ್ತಿನ ಭಾರತ ಹೇಗಿದೆ ಅಂತಂದ್ರೆ ಇಡೀ ಜಗತ್ತು ಭಾರತಕ್ಕೆ ಓಡ್ ಬರ್ಲಿಕ್ಕೆ ಸಿದ್ಧವಾಗಿದೆ. ಯಾವ ಚೈನಾ ನಮ್ಮ ವಿರುದ್ಧ ಎದ್ದು ನಿಲ್ಲುವಂತ ಪ್ರಯತ್ನ ಮಾಡ್ತಿತ್ತೋ ಆ ಚೈನಾದ GDP ಕುಸಿಲಿಕ್ಕೆ ಶುರುವಾಗಿದೆ. ಚೈನಾಕ್ಕೆ ಬರ್ತಾ ಇರೋಂಥ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ಲಿಕ್ಕೆ ಶುರುವಾಗಿದೆ. ಭಾರತ ನಿಧಾನವಾಗಿ ಜಗದ್ವ್ಯಾಪಿಯಾಗಿ ಬೆಳೀತಾ ಇರುವಂತ ಈ ಹೊತ್ತಿನಲ್ಲಿ ನಾವು ನೀವು ಆರ್ಡಿನರಿ ಆಗಿರಬಾರ್ದು ಅಷ್ಟೇ. ನನ್ನ ಭಾರತಕ್ಕೆ ತಕ್ಕಂತೆ ನಡಿಬೇಕು ಅಂತ, ನನ್ನ ಭಾರತಕ್ಕೆ ತಕ್ಕಂತೆ ಬದುಕಬೇಕು ಅಂತ ಬದುಕು ನಮ್ದಾಗ್ಲಿ ಅಂತ ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಬಂದಿರುವಂತ ಪ್ರತಿಯೊಬ್ಬರಿಗೂ, ಬೆಂಗಳೂರಿನವರು ಬಹಳ ಇರೋದ್ರಿಂದ ಏಪ್ರಿಲ್ 18ನೇ ತಾರೀಕು ನಮ್ಮ ಪಾಲಿಗೆ ಅತ್ಯಂತ ಮಹತ್ವದ ದಿನ. ಯಾರ್ಯಾರಿದ್ದೀರೋ ವೋಟ್ ಮಾಡ್ಲಿಕ್ಕೆ ಹೋಗಿ. ವೋಟ್ ಯಾರಿಗ್ ಮಾಡಬೇಕು ಅಂತ ನಾನು ಹೇಳಲ್ಲ, ಹೇಳಿಸ್ಕೊಳ್ಬೇಕಾಗಿರುವಷ್ಟು ದಡ್ಡರು ಯಾರು ಇಲ್ಲ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾರಿಗ್ ವೋಟ್ ಮಾಡಬೇಕು ಅಂತ you decide, ಆದ್ರೆ ವೋಟ್ ಮಾತ್ರ ಖಂಡಿತ ಮಾಡ್ಲಿಕ್ಕೆ ಹೋಗಿ. ಬರೀ ನೀವು ವೋಟ್ ಮಾಡ್ಲಿಕ್ಕೆ ಹೋಗಿ ಅಂತ ಕೇಳ್ಕೊಂಡ್ಬಿಟ್ರೆ ನನ್ನ ಕೆಲಸ ಮುಗೀತು ಅಂತ ತಿಳ್ಕೊಳ್ಬೇಡಿ. ನೀವು ವೋಟ್ ಮಾಡ್ಲಿಲ್ಲ ಅಂತಂದ್ರೆ ನಾನು ನಿಮ್ಮನ್ನ ಅತ್ಯಂತ ಸಾಮಾನ್ಯವಾದ ಜನ ಅಂತ ಕರಿತೀನಿ, ಅಥವಾ ಅದಕ್ಕಿಂತಲೂ ಕೆಳಮಟ್ಟದಲ್ಲಿ. ವೋಟ್ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ, ಮಾಡ್ಲೇಬೇಕು. ಆದ್ರೆ ಪ್ರತಿಯೊಬ್ಬರಿಗೂ ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ನಾವು ಪ್ರತಿಯೊಬ್ಬರು ಕನಿಷ್ಠ 100 ಜನರನ್ನ ಈ ಬಾರಿ ವೋಟ್ ಮಾಡಿಸ್ತೀನಿ ಮತ್ತು ಸಮರ್ಥ ನಾಯಕನಿಗೋಸ್ಕರ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕಷ್ಟದ ಭಾರತ, ಕೊಳಕಿನ ಭಾರತ, ದುರ್ನಾತದ ಭಾರತ, ಅಥವಾ ಕೆಲಸ ಇಲ್ಲದ ಭಾರತ, ದರಿದ್ರ ಭಾರತ, ಈ ಎಲ್ಲ ಭಾರತವನ್ನು ಬಿಟ್ಟು ಒಂದು ಶ್ರೇಷ್ಠ ಸುಂದರವಾಗಿರುವಂತ ಭಾರತವನ್ನ ಕಟ್ಕೊಡ್ಲಿಕ್ಕೆ ನಾವು ಏನು ಮಾಡಬೇಕಾಗಿಲ್ಲ, ನಮ್ಮ ಬೆರಳನ್ನ ಸರಿಯಾದ ಬಟನ್ ಮೇಲೆ ಒತ್ತಬೇಕಾಗಿದೆ ಅಷ್ಟೇ. ಸೊ let us decide, ಆ ಬಟನ್ ಮೇಲೆ ಯಾವ ಬಟನ್ ಮೇಲೆ ಒತ್ತಬೇಕು ಎನ್ನುವಂತ ಕಲ್ಪನೆ ನಮ್ಗಿರ್ಲಿ. ಆ ಬಟನ್ ನ ಸರಿಯಾಗಿ ಒತ್ತಿದ್ರೆ ಬಹುಶಃ ಈ ಬಾರಿಯ ಆ ಭಾರತದ ಕಲ್ಪನೆಯ ಕನಸು ಸಾರ್ಥಕವಾಗುತ್ತೆ. ಸೊ ಈ ಹಾಡಿನ ನಂತರ ನಾವೆಲ್ಲರೂ ಪ್ರಸಾದವನ್ನ ಯಾ ಫೈನ್. ನಾನು ಇನ್ನೊಂದನ್ನು ಹೇಳಬೇಕಾಗಿತ್ತು, ಅಫ್ಕೋರ್ಸ್ ಅದಕ್ಕೋಸ್ಕರ ಬಹಳ ಮುಖ್ಯವಾದ ಕೆಲಸ. IWillHandleThem ಅಂತ, ಅದು don't come up ಅಂತ, ನೀವು ಮೇಲಕ್ಕೆ ಬರೋದು ಬೇಡ, ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತ. ಇದು ಯಾರು ಗೊತ್ತಾ ಹೇಳಿದ್ದು? ಸಂದೀಪ್ ಉನ್ನಿಕೃಷ್ಣನ್ ಕೊನೆಯ ಮಾತುಗಳಾಗಿದ್ದು ಅಂತ. ಸಂದೀಪ್ ಉನ್ನಿಕೃಷ್ಣನ್ ತನ್ನ ಜೊತೆಗಾರಿಗೆ ಹೇಳಿದ್ರಂತೆ, ನೀವು ಯಾರು ಮೇಲ್ ಬರೋದ್ ಬೇಡ, ಇಲ್ಲಿರೋರು ನಾನು ಹ್ಯಾಂಡಲ್ ಮಾಡ್ತೀನಿ, ಅಲ್ಲೇ ಇರಿ ಅಂತ ಹೇಳಿ ಸಂದೀಪ್ ಉನ್ನಿಕೃಷ್ಣನ್ ಅವ್ರು ಮೇಲಕ್ಕೆ ಬಂದ್ರು ಅಂತ. ಹಾಗೆ ಮೇಲಕ್ಕೆ ಬಂದಾಗ ಕೋಣೆಗಳಲ್ಲಿ ಅನೇಕ ಜನ ಸಿಕ್ಕಾಕೊಂಡಿದ್ರಲ್ಲ, ಅವ್ರಿಗೆಲ್ಲ ಧೈರ್ಯ ತುಂಬಬೇಕು, ಹೆದರ್ಕೋಬೇಡಿ, ನಾನು ಇದ್ದೀನಿ, ನಮ್ಮ ಭಾರತೀಯ ಸೇನೆ ಬಂದಿದೆ ಅಂತ ಹೇಳುವಾಗ ಸಂದೀಪ್ ಅವರಮ್ಮ ಯಾವಾಗ್ಲೂ ಹೇಳೋರು ನಮ್ಮ ಹತ್ರ, ಅವರಪ್ಪ ಬೈತಾರೆ ಇದನ್ನ ಹೇಳಬಾರ್ದು, ಇದು ಹೇಳಿದ್ರೆ ತಪ್ಪಾಗತ್ತೆ ಅಂತ ಅವರಪ್ಪ ಯಾವಾಗ್ಲೂ ಹೇಳೋರು. ಸಂದೀಪ್ ಒಂದು ಬಾಗಿಲನ್ನು ಬಡಿದ್ರಂತೆ, ಒಂದು ಕೋಣೆಯ ಬಾಗಿಲನ್ನ ಬಡಿದು, ಬಾಗಿಲನ್ನು ಬಡಿದಾಗ ಆ ಹೋಲ್ ಇರುತ್ತಲ್ಲ, ಒಂದು ಬಾಗಿಲಿನ ಡೋರ್ ಹೋಲ್ ಇರುತ್ತಲ್ಲ, ಅದ್ರ ಮೂಲಕ ನೋಡಿದ್ರಂತೆ ಒಳಗಿದ್ದವರು. ನೋಡ್ಬಿಟ್ಟು ಯಾರು ಬಂದಿದ್ದಾರೆ ಬಾಗಿಲು ಬಡಿಲಿಕ್ಕೆ ಅಂತ ಹೆದರಿಕೆ ಅಲ್ಲ. ನೋಡಿದಾಗ ಸಂದೀಪ್ ಕಂಡ್ರು, ಭಾರತೀಯ ಸೇನೆಯ ಯೂನಿಫಾರ್ಮ್ ಕಾಣ್ತು. ಧೈರ್ಯವಾಗಿ ಬಾಗಿಲನ್ನು ತೆಗೆದಾಗ ಹೇಳಿದ್ರಂತೆ, ಸಂದೀಪ್ ಹೆದರ್ಕೋಬೇಡಿ, ನಾನಿದ್ದೇನೆ ನಿಮ್ ಸೇವೆ ಮಾಡ್ಲಿಕ್ಕೆ, ನಾನಿದ್ದೀನಿ ನಿಮ್ಮನ್ನ ರಕ್ಷಿಸ್ಲಿಕ್ಕೆ ನಾನಿದ್ದೀನಿ ಅಂತ. IWillHandleThem ಅನ್ನೋದು ಆ ದೃಷ್ಟಿಯಿಂದಲೂ ಹೌದು. ಸಂದೀಪ್ ಅವರ ತಂದೆ ತಾಯಿ ಮುಂದೊಮ್ಮೆ ಆ ಜಾಗಕ್ಕೆ ಹೋಗಿದ್ದಾಗ ಆ ವ್ಯಕ್ತಿ ಹಿಂದೆ ಬಂದು ಕೂತಿದ್ರಂತೆ. ಸಂದೀಪ್ ಅವ್ರ ತಂದೆನ ಕರೆದು ಹೇಳಿದ್ರಂತೆ, ಅವತ್ತು ಸಂದೀಪ್ ನನಗೆ ಮುಖ ತೋರಿಸಿದಾಗ ನನಗೆ ಸತ್ಯವಾಗ್ಲೂ ಶ್ರೀಕೃಷ್ಣ ನನ್ನ ರಕ್ಷಣೆಗೆ ಬಂದ್ಬಿಟ್ಟಿದ್ದಾನೆ ಅಂತ ಕಾಣಿಸ್ತಾ ಇತ್ತು. ಹಿಂಗಾಗಿ ನನಗೆ ಬಹಳ ಹೆಮ್ಮೆಯಿಂದ ಧೈರ್ಯದಿಂದ ಬಾಗಿಲನ್ನು ತೆಗೆದೆ ಅಂತ. ಅವ್ರ ತಂದೆಗೆ ಅದು ತುಂಬಾ ಹಂಗೆ ಹೇಳ್ಬಾರ್ದು ಅಂತೆಲ್ಲ ಅನ್ನಿಸ್ತಿರತ್ತೆ, ಆದ್ರೆ ಕಂಡಿರ್ಲಿಕ್ಕೆ ಸಾಧ್ಯವೂ ಇದೆ. ಯಾಕೆ ಅಂತಂದ್ರೆ ಸಂದೀಪ್ ಉಳಿಸ್ಲಿಕ್ಕೆ ಬಂದಿದ್ದಿದ್ದಲ್ಲ, ಆ ಕಾರಣಕ್ಕೋಸ್ಕರ ಹಂಗೆ ಅಂತ. ಹಿಂಗಾಗಿ ಆ ಚಿತ್ರ ಹೇಗಿದೆ ಅಂತಂದ್ರೆ, ಈ ಕಡೆ ಕೃಷ್ಣ ಕಾಣ್ತಾನೆ, ಕೃಷ್ಣನ ಕೈಯಲ್ಲಿ ಕೊಳಲು ಮತ್ತು ಸುದರ್ಶನ ಚಕ್ರ ಇದೆ. ಆ ಕೊಳಲು ಮತ್ತು ಸುದರ್ಶನ ಚಕ್ರ ಭಾರತ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದ್ರೆ ನಾವು ಕೊಳಲು ನುದುಕೊಂಡು ನಮ್ಮ ಪಾಡಿಗೆ ನಾವು ಹಾಯಾಗಿರ್ತೀವಿ, ತಂಟೆ ಮಾಡ್ಲಿಕ್ಕೆ ಬಂದ್ರೆ ಕೈಯಲ್ಲಿ ಸುದರ್ಶನ ಚಕ್ರ ಇದೆ ಅನ್ನೋದನ್ನು ಮರಿಬೇಡಿ ಅಂತ. ಬಹಳ ಒಳ್ಳೆಯವರು, ಬೇಸಿಕಲಿ ತುಂಬಾ ಒಳ್ಳೆ ಜನ ನಾವು. ನಾವು ಯಾರಿಗೂ ತಂಟೆಗೆ ಹೋಗಲ್ಲ. ನಾನು ಇವತ್ತು ಬೆಳಗ್ಗೆ ಮಕ್ಕಳ ಜೊತೆ ಮಾತಾಡುವಾಗ ಹೇಳ್ತಿದ್ದೆ, ಭಾರತ ಜಗತ್ನಲ್ಲಿ ಎಷ್ಟು ಯುದ್ಧ ಮಾಡಿದ್ದೆ ಅಂತ ಕೇಳಿದ್ರೆ ನೀವು proudly you can say 0 ಅಂತ. ನಾವು ಯಾವತ್ತೂ ಯಾರ ಮೇಲೂ ಯುದ್ಧ ಮಾಡಲಿಲ್ಲ. ಆದ್ರೆ ಯಾರಾದ್ರೂ ಯುದ್ಧ ಮಾಡ್ಲಿಕ್ಕೆ ಬಂದ್ರೆ ಒಬ್ಬನ್ನೂ ಬಿಡದಂತೆ ಬಡ್ದಿದ್ದೀವಿ ಅಂತ. ಯಾರನ್ನೂ ಬಿಡ್ಲಿಲ್ಲ ನಾವು, ಒಬ್ಬರನ್ನೂ ಬಿಡದಂತೆ ಬಡದಿರುವಂತ ಅಪ್ರತಿಮವಾದ ರಾಷ್ಟ್ರ ನಮ್ಮದ್ದು ಅಂತ ಬಹಳ ಹೆಮ್ಮೆ ಇದೆ. ಅದನ್ನ ತೋರಿಸ್ಲಿಕ್ಕೋಸ್ಕರವೇ ಅವೆರಡನ್ನು ಯೂಸ್ ಮಾಡಿದ್ದೀವಿ. ನಾನು ಇದನ್ನ ಹೇಳುವಾಗ ನಂಗೆ ಗೊತ್ತಿದೆ, ನಾವು ಪುಲ್ವಾಮಾ ಅಟ್ಯಾಕ್ ಆದಾಗ ನಾವು ಕೊಳಲು ಊದ್ಕೊಂಡೇ ಇದ್ವಿ ಹಾಯಾಗಿ. ಆದ್ರೆ ಏರ್ ಸ್ಟ್ರೈಕ್ ಮಾಡಿದ್ಮೇಲೆ ಗೊತ್ತಾಯ್ತು ಭಾರತದ ಕೈಯಲ್ಲಿ ಚಕ್ರವೂ ಇದೆ, ಹುಷಾರಾಗಿರ್ಬೇಕು ಇನ್ಮೇಲೆ ಅಂತ. ಪಾಕಿಸ್ತಾನಕ್ಕೆ ಹೆಂಗಾಗೋಗಿದೆ ಅಂತಂದ್ರೆ, ನಾವು ಮುಂಬೈ ದಾಳಿ ಆದಾಗ 180 ಜನರನ್ನ ಕಳ್ಕೊಂಡಿದ್ವಿ. India just kept giving dossiers, ಒಂದಾದ್ಮೇಲೆ ಒಂದು ಡಾಸಿಯರ್ ಕೊಡ್ತಾ ಉಳಿತು. ಆದ್ರೆ ಪುಲ್ವಾಮಾದ ದಾಳಿ ಆಯ್ತು, ಇಂಡಿಯಾದ ರಿಟಾಲಿಯೇಷನ್ ಹೇಗಿತ್ತು ಅಂತಂದ್ರೆ, ನಾವು ಪಾಕಿಸ್ತಾನದ ಸಂಖ್ಯೆ ನಾನು ಹೇಳಲಿಕ್ಕೆ ಇಚ್ಛೆ ಪಡಲ್ಲ, ಬಟ್ ಕನಿಷ್ಠ ಪಕ್ಷ 200 ಜನ ಭಯೋತ್ಪಾದಕರನ್ನ ಧ್ವಂಸ ಮಾಡಿ ರಿಟಾಲಿಯೇಟ್ ಮಾಡಿದ್ವಲ್ಲ. ಈಗ ಪಾಕಿಸ್ತಾನಕ್ಕೆ ಗೊತ್ತಾಗಿದೆ, ಭಾರತದ ವಿರುದ್ಧ ಚಲಾಯಿಸಿದ ಒಂದೊಂದು ಗುಂಡು, ಒಂದೊಂದು ಬುಲೆಟ್ಟು ನಮ್ಮ ಪಾಲಿಗೆ ಕಾಸ್ಟ್ಲಿಯೆಸ್ಟ್ ಆಗುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಅರ್ಥ ಮಾಡಿಸಿದ್ದೀವಲ್ಲ. ಇಷ್ಟು ಅರ್ಥ ಮಾಡಿಸಿದ್ರೆ ಸಾಕು, ಪಾಕಿಸ್ತಾನ ನಮ್ಮ ಜೊತೆ ನೆಟ್ಟಿಗಿರುತ್ತೆ ಅಂತ. ಈ ನೆಟ್ಟಿಗಿರುವಂತ ವಾತಾವರಣ ನಿರ್ಮಾಣ ಆಗಬೇಕು ಅಂದ್ರೆ ಪದೇ ಪದೇ ಕೈ ಚಾಚ್ಕೊಂಡು ನಿಂತ್ಕೋಬಾರ್ದು, ಇದೇ ಕೈಯಿಂದ ಒಮ್ಮೆ ಕೆನ್ನೆ ಮೇಲೆ ಬಾರಿಸಬೇಕು ಅಂತ ಕೃಷ್ಣ ಹೇಳ್ಕೊಟ್ನಲ್ಲ, ಆ ಕೃಷ್ಣ ಹೇಳಿಕೊಟ್ಟ ಪಾಠವನ್ನ ಇವತ್ತು ಭಾರತ ಉಪಯೋಗಿಸಿದೆ. ಅದನ್ನೇ ಇಲ್ಲಿ ತೋರಿಸುವಂತ ಪ್ರಯತ್ನ. IWillHandleThem ಅಂತ ಸಂದೀಪ್ ಹೇಳುವಾಗ ಸಂದೀಪ್ ಇಬ್ಬರನ್ನೂ ಹ್ಯಾಂಡಲ್ ಮಾಡಿದ್ದಾರೆ. ಒಂದು, ಭಯೋತ್ಪಾದಕರ ದಾಳಿಗೆ ಒಳಗಾದ ಅತ್ಯಂತ ಪಾಪದ ಆ ಜನರನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ. ಎರಡನೇದು, ಈ ಕಡೆಯಿಂದ ಏನಾದರೂ ಭಯೋತ್ಪಾದಕರ ದಾಳಿ ಆದ್ರೆ ಅವರನ್ನು ಹ್ಯಾಂಡಲ್ ಮಾಡೋದು ನನಗೆ ಗೊತ್ತು, ಎರಡನ್ನೂ ನಮ್ಮ ಮನೇಲಿ ನಾನು ಕಲ್ಸ್ಕೊಟ್ಟಿದ್ದಾರೆ ಮತ್ತು ಸೇನೆ ಕಲಿಸ್ಕೊಟ್ಟಿದ್ದೆ ಅಂತ ಸಂದೀಪ್ ಏನ್ ಹೇಳಿದ್ದಾರೋ ಅದನ್ನ ಬಿಂಬಿಸುವ ಪ್ರಯತ್ನ ಮಾಡಿದ್ದೀವಿ. ಸಂದೀಪ್ ಇವತ್ತು ನಮ್ಮ ಪಾಲಿಗೆ ಅಕ್ಷರಶಃ ಭಾರತವಾಗಿ ಕಾಣೋದು ಅದಕ್ಕೋಸ್ಕರವೇ. ಮಿತ್ರರೇ, ಸಂದೀಪ್ ಅವರ ಈ ಮನೆಗೆ ನೀವೆಲ್ಲರೂ ಬಂದಿದ್ದೀರಿ. ನಾನು ಯುವಾ ಬ್ರಿಗೇಡ್ನ ಪರವಾಗಿ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇವತ್ತಿನ ದಿನದ ಈ ಕೊನೆಯ ಗೀತೆಯನ್ನ ಇವರಿಬ್ರು ಪ್ರಸ್ತುತಪಡಿಸಬೇಕು ಅಂತ ಕೇಳ್ಕೊಳ್ತೀನಿ. ಅದಕ್ಕಿಂತಲೂ ಮುಂಚೆ ತಂಡವನ್ನು ಪರಿಚಯ ಮಾಡಿಸ್ತೀನಿ. ಪರಶುರಾಮ್ ನನ್ನ ಹಳೆಯ ಮಿತ್ರರು, ನನಗೆ ಜಾಗೋ ಭಾರತ್ನ ಕಾಲದಿಂದಲೂ ಅವರು ಕೀಬೋರ್ಡ್ನಲ್ಲಿದ್ದರು. ಇವತ್ತಿನ ಇನ್ಫ್ಯಾಕ್ಟ್ ನಂಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ, ಬಟ್ ಪರಶುರಾಮ್ ನೋಡಿ ಬಹಳ ಖುಷಿ ಆಯ್ತು, ಹಳೆಯದೆಲ್ಲ ನೆನಪಾಗೋದು. Thank you Parashuram, ಬಹಳ ಸಂತೋಷ ಆಯ್ತು. ಬೀಯಿಂಗ್ ಅ ಟೀಚರ್ ಅವರು ಇದನ್ನ ಹವ್ಯಾಸವಾಗಿ ಇಟ್ಕೊಂಡಿದ್ದಾರೆ. ಆದ್ರೆ ಬಿಲೀವ್ ಮೀ, ಬಹುಶಃ ಕರ್ನಾಟಕದಲ್ಲಿ ಸಿಗ್ಬೋದಾದ ಬೆಸ್ಟ್ ಕೀಬೋರ್ಡಿಸ್ಟ್ಗಳಲ್ಲಿ ಪರಶುರಾಮ್ ಕೂಡ ಒಬ್ರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ತಬಲಾದಲ್ಲಿ ಅಮಿತ್ ರಾಜ್ ನಮ್ ಜೊತೆ ಇದ್ದಾರೆ. ಅಮಿತ್ ರಾಜ್, ಧನ್ಯವಾದಗಳು ಅಮಿತ್. ರಿದಮ್ ಪ್ಯಾಡ್ನಲ್ಲಿ ಕುಮಾರ್, thank you Kumar. ಹಾಗೆ ಫ್ಲೂಟ್ನಲ್ಲಿ ಜೈತೀರ್ಥ್ ಅವರಿದ್ದಾರೆ, thank you Jaitirth ಅವರೇ. ಇನ್ನು ಇವರಿಬ್ರು ಮನೋಜ್ ವಸಿಷ್ಠ ಮತ್ತು ಅರುಂಧತಿ ವಸಿಷ್ಠ ಇಬ್ರು ದಂಪತಿಗಳು. ಆದರೆ ಈ ಯಾವುದೇ ಈ ತರದ ಕಾರ್ಯಕ್ರಮಗಳಿದ್ದಾಗಲೂ ಕೂಡ ಒಂದು ಪ್ರೀತಿಯಿಂದ ಕರೆ ಕೊಟ್ರೆ ಅಷ್ಟೇ ಪ್ರೀತಿಯಿಂದ ಧಾವಿಸಿ ಬರುವಂತ ಅಪರೂಪದ ಜೀವ. ಮತ್ತು ಇವೆಲ್ಲಕ್ಕೂ ಕೂಡ ನಾವೇನ್ ದೇಶಭಕ್ತಿಯ ಮಾತನಾಡ್ತಾ ನಾವು ಯುವ ಬ್ರಿಗೇಡ್ನವ್ರು ಮಾಡ್ತೀವಲ್ಲ ಕೆಲಸ, ಅವ್ರು ಬಹುಶಃ ನಾವು ಮಾಡುವ ಕೆಲಸಕ್ಕೆಲ್ಲ ಬರಲ್ಲ, ಆದ್ರೆ ಸಂಗೀತದ ಮೂಲಕ ತಮ್ಮ ಸೇವೆಯನ್ನ ನಮ್ಮಷ್ಟೇ ಶುದ್ಧ ಭಾವದಿಂದ ಅವ್ರು ಮಾಡ್ತಾರೆ ಅಂತ ಧೈರ್ಯವಾಗಿ ಹೇಳಬಲ್ಲೆ. Thank you Manoj and thank you Arundhati ಅವರಿಬ್ಬರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಈ ಕೊನೆಯ ಗೀತೆಯನ್ನು ಅವ್ರು ಪ್ರಸ್ತುತಪಡಿಸಬೇಕು.